ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ಗಳು ಅವೈಲೇಬಲ್ ಇತ್ತು. ಇಲ್ಲಾಂದ್ರೆ ಡೈರೆಕ್ಟ್ ಕೇಸರ ಟೆಕ್ಸ್ಟೈಲ್ ಕಂಪನಿ ಭೇಟಾಗ್ರಿ. ಯಾಕಂದ್ರೆ ಇಲ್ಲಿ ನಿಮ್ಗೆ ಬರೀ women related, men's related, kids related ಆರ್ಟಿಕಲ್ಸ್ಗಳು ಕಡಿಮೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ದಾಗ ಸಿಗಿತ್ತು. ಸೊ ಇಲ್ಲಿ ಈಗ ನೋಡ್ಕೋರಿ, ಸ್ವಲ್ಪ ಕೇಸರ ಟೆಕ್ಸ್ಟೈಲ್ ಕಂಪನಿ ಭೇಟಾಗ್ರಿ. ಯಾಕಂದ್ರೆ ಇಲ್ಲಿ ನಿಮ್ಗೆ ಒಂದಿಲ್ಲ ಬುಕ್ಕುಲ್ ಜಸ್ಟ್ ಕ್ಯಾಟಗರೀಸ್ದಾಗ ಬೇಕಂದ್ರೆ ಆ ಥರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ಗಳು ಎಲ್ಲ ಅವೈಲೇಬಲ್ ಇತ್ತು. ಇನ್ನು ನಿಮ್ಗೆ ಬೇಕು ಸ್ವಲ್ಪ ರೀಟೇಲ್ ಕೌಂಟರ್ ಸ್ಟೇಟ್ ಅದಾಗ ಬಿ ಟೂ ಡಬಲ್ ನೈನ್ ಬಲ್ಲಿಂದ ಆರ್ಟಿಕಲ್ಸ್ಗಳು ಸ್ಟಾರ್ಟ್ ಆಗ್ಲತ್ತೆ. ಇನ್ನು ದುಪಟ್ಟ ನೀವು ನೋಡ್ಕೊಂಡು ಪ್ಯೂರ್ ಶಿಫೋನ್ದಾಗ ಇಂಥ ದುಪಟ್ಟಗಳು ನಿಮ್ಗೆ ಸಿಗುತ್ತದ. ಇನ್ನು ನಿಮ್ದು ಪ್ರೈಸ್ ಸ್ವಲ್ಪ ಇನ್ಕ್ರೀಸ್ ಆಗಿದ್ರು ಸೊ ಅದ್ರ ಮ್ಯಾಗಿ ಇನ್ನ ಕಾನ್ಸೆಪ್ಟ್ಸ್ಗಳು ಬಿ ನಮ್ಮಲ್ಲಿ ಸಿಗುತ್ತು. ಹಲೋ ವಾಸ್, ನಮಸ್ಕಾರ. ನಾನು ನಿಮ್ ಸೂರಜ್. ನೀವು ನೋಡ್ಲಕತ್ತೀರಿ Surat Kannada Wholesale Shop, the one and destination. Textile related ಎಂತ ಇನ್ಫಾರ್ಮೇಶನ್ಸ್ಗಳು ಬೇಕಂದ್ರು, ಇಲ್ಲಾಂದ್ರೆ ಹೊಸ ಕಾನ್ಸೆಪ್ಟ್ದಾಗ ಇನ್ನ ಟ್ರೆಂಡಿಂಗ್ ಕಾನ್ಸೆಪ್ಟ್ಸ್ಗಳು ಅಪ್ಡೇಟ್ಸ್ಗಳು ಬೇಕು, ಅದು ಬಿ ಮಾರ್ಕೆಟ್ದಾಗ ಇನ್ನ ಟೆಕ್ಸ್ಟೈಲ್ ಇಂಡಸ್ಟ್ರಿದಾಗ, ಸೊ ಇವತ್ತು ಸಬ್ಸ್ಕ್ರೈಬ್ ಮಾಡ್ಕೋರಿ ಈ ಚಾನಲ್. ಯಾಕಂದ್ರೆ ನಾ ಇಲ್ಲಿ ಡೈಲಿ ಬೇಸಿಸ್ದಾಗ ನಿಮ್ಗೂ ಅಪ್ಡೇಟ್ಸ್ಗಳು ಪ್ರೊವೈಡ್ ಮಾಡ್ಲಕತ್ತೀನಿ. ಸೊ ಇವತ್ತು ಈ ವಿಡಿಯೋ ಸ್ಟಾರ್ಟ್ ಮಾಡ್ಲಕ್ಕೆ ರೀಸನ್ ಏನಂದ್ರು, ಒಂದ್ಸರಿ ಇಲ್ಲಿ ನೀವು ನೋಡ್ಕೋರಿ. ಸೊ ಈ ತರ ಕುರ್ತಿ ಕಲೆಕ್ಷನ್ಸ್ಗಳು ಯಾರ್ದೈತೆ ಎಕ್ಸಿಸ್ಟಿಂಗ್ ಬಿಸ್ನೆಸ್ ಐತೋ, ಸೊ ಆ ಬಿಸ್ನೆಸ್ದಾಗ ಇನ್ನ ಬೇರೆ ಕ್ಯಾಟಗಿರಿ ಆಡ್ ಮಾಡ್ಕೋಬೇಕಂದ್ರು ಈ ತರ ಬ್ಯೂಟಿಫುಲ್ ಕುರ್ತಿ ಕಲೆಕ್ಷನ್ಸ್ಗಳು ಆಡ್ ಮಾಡ್ಕೋರಿ. ಯಾಕಂದ್ರು ಈಗ ಏದೈತೆ ಫಾಸ್ಟ್ ಜನರೇಷನ್ ಆಯ್ತು, ಸೊ ಈ ಜನರೇಷನ್ದಾಗ ಎಲ್ಲರಿಗೂ ರೆಡಿ ಟು ವೇರ್ ಕಾನ್ಸೆಪ್ಟ್ಸ್ಗಳು ಬೇಕು. ಯಾಕಂದ್ರೆ ಯಾರೈತೆ ಆಫೀಸ್ ಗೋಯಿಂಗ್ ಗರ್ಲ್ಸ್ ಐತೋ, ಇಲ್ಲಾಂದ್ರು ಕಾಲೇಜ್ಗೆ ಹೋಗ್ತಾರಲ್ಲ, ಯಾರೈತೆ ಸಾಲಿಗಳಲ್ಲಿ ಹೋಗ್ತಾರಲ್ಲ, ಸೊ ಅವ್ರಿಗೂ ಬೇಕಾಯ್ತು ಕುರ್ತಿ ಕಲೆಕ್ಷನ್ಸ್ಗಳು. ಸೊ ನಮ್ ಕೇಸರ ಟೆಕ್ಸ್ಟೈಲ್ ಕಂಪನಿ ಬಲ್ಲಿ ನೀವು ಭೇಟಾಗಿದ್ರ ಅಂದ್ರು, ಸೊ ಇಲ್ಲಿ ಕುರ್ತಿ ಕಲೆಕ್ಷನ್ಸ್ಗಳು ಒಂದ್ ಫುಲ್ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ಗಳು ನಿಮ್ಗೆ ಇಲ್ಲಿ ಅವೈಲೇಬಲ್ ಆಯ್ತು. ವೆರೈಟೀಸ್ ದಿಂದ ಮಾತಾಡಿದ್ರು ಇಲ್ಲಿ ನೋಡ್ಕೊರಿ, ಎಷ್ಟು ತುಂಬಾ ಡಿಫ್ರೆಂಟ್ ವೆರೈಟೀಸ್ ನಿಮ್ಗೆ ಇಲ್ಲಿ ಅವೈಲೇಬಲ್ ಆಯ್ತು. ಸೊ ಸ್ಟಾರ್ಟಿಂಗ್ ಪ್ರೈಸ್ ವಿಷಯ ನಾ ಮಾತಾಡಿದ್ರು ನಿಮ್ಗೆ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ ಪ್ಯೂರ್ ಕಾಟನ್ ದಾಗ ಟೂ ಡಬಲ್ ನೈನ್ ಬಲ್ಲಿಂದ ಈ ತರ ಆರ್ಟಿಕಲ್ಸ್ಗಳು ಸ್ಟಾರ್ಟ್ ಆಗ್ಲಕತ್ತ. ಸೊ ನೋಡ್ಲಕತ್ರಲ್ಲ, ಫ್ಯಾಬ್ರಿಕ್ ವೈಸ್ ಈ ಮಾತ್ರ ಕಾಂಪ್ರಮೈಸ್ ಇರಲ್ಲ. ಇದ್ರಾಗ ನಿಮ್ಗೆ ಬಾಟಮ್ ಬಿ ಸಿಗುತ್ತು. ಸೊ ಇಂಥ ಪ್ಲೇನ್ ಕಾನ್ಸೆಪ್ಟ್. ಇನ್ನ ಬಾರ್ಡರ್ದಾಗ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಫ್ಯಾಬ್ರಿಕ್ ದಾಗ ಈ ತರ beautiful concept two double nine ಬಲ್ಲಿಂದ ಆರ್ಟಿಕಲ್ಸ್ಗಳು start ಆಗ್ಲತ್ತ. ಇನ್ನ ದುಪಟ್ಟ ನೀವು ನೋಡ್ಕೊಂಡು ಪ್ಯೂರ್ ಶಿಫೋನ್ದಾಗ ಇಂಥ ದುಪಟ್ಟಗಳು ನಿಮ್ಗೆ ಸಿಗುತ್ತದ. ಇನ್ನ ನಿಮ್ದು ಪ್ರೈಸ್ ಸ್ವಲ್ಪ ಇನ್ಕ್ರೀಸ್ ಆಗಿದ್ರು ಸೊ ಅದ್ರ ಮ್ಯಾಗಿ ಇನ್ನ ಕಾನ್ಸೆಪ್ಟ್ಸ್ಗಳು ಬಿ ನಮ್ಮಲ್ಲಿ ಸಿಗುತ್ತು. ನೋಡ್ರಿ, ಪ್ರಿಂಟೆಡ್ ಕಾನ್ಸೆಪ್ಟ್ಸ್ ಆಗ ನಿಮ್ಗೆ ಎಷ್ಟು ಚಲೋ ಕಾನ್ಸೆಪ್ಟ್ಸ್ಗಳು ಬೇಕಂದ್ರು ಆ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ಗಳು ಎಲ್ಲೋಸ್ ನಮ್ಮಲ್ಲಿ ಅವೈಲೇಬಲ್ ಆಯ್ತು. ಸೊ ಇಲ್ಲಿ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಸೋಬರ್ ಇನ್ನ ರಿಚ್ ಫಿನಿಶಿಂಗ್ ದಾಗ ಈ ತರ ಬ್ಯೂಟಿಫುಲ್ ಕುರ್ತಿ ಕಲೆಕ್ಷನ್ಸ್, ಅದು ಬಿ ತ್ರೀ ಪೀಸ್ ದಾಗ ನಮ್ಮಲ್ಲಿ ಅವೈಲೇಬಲ್ ಆಯ್ತು. ಇನ್ನ ನಿಮ್ಗೆ ಸ್ವಲ್ಪ ಇಷ್ಟು ಈ ಪ್ರಕಾರ ಲೈಟ್ ಡಾರ್ಕ್ ಕಾನ್ಸೆಪ್ಟ್ಸ್ಗಳು ಬೇಕಂದ್ರೆ ಈ ತರ ಕಾನ್ಸೆಪ್ಟ್ಸ್ಗಳು ಬಿ ಅವೈಲೇಬಲ್ ಆಯ್ತು. ಇಲ್ಲಾಂದ್ರೆ ಇದ್ರಾಗೆ ನಿಮ್ಗೆ ಹೆವಿ ಕಾನ್ಸೆಪ್ಟ್ಸ್ಗಳು ಬೇಕಂದ್ರು ಸೊ ಈ ತರ ಬ್ಯೂಟಿಫುಲ್ ಸೆಮಿ ಪಾಕಿಸ್ತಾನಿ ಕಾನ್ಸೆಪ್ಟ್ಸ್ ಅನ್ಕೋಬೇಕು. ಯಾಕಂದ್ರೆ ಇಲ್ಲಿ ನೀವು ನೋಡ್ಕೋರಿ, ಎಂಬ್ರಾಯ್ಡ್ರಿ ಎಷ್ಟು ಚಲೋ ಎಂಬ್ರಾಯ್ಡ್ರಿ ಫಿನಿಶಿಂಗ್ ಆಯ್ತು. ಪ್ಯೂರ್ ವೈಟ್ ಕಾಟನ್ ಥ್ರೆಡ್ ಸರಿ ಇಲ್ಲಿ ಎಂಬ್ರಾಯ್ಡ್ರಿ ಫಿನಿಶಿಂಗ್ ಆಯ್ತು. ಬಾಟಮ್ ನೀವು ನೋಡಿದ್ರೆ ಇಲ್ಲಿ ನಿಮ್ಗೆ ಪ್ರಾಪರ್ ಎಲಾಸ್ಟಿಕ್ ಆಗ ನಿಮ್ ಬಾಟಮ್ ಅವೈಲೇಬಲ್ ಆಯ್ತು, ಅದು ಬಿ ಪ್ಲೇನ್ ಕಾನ್ಸೆಪ್ಟ್ ಆಗ. ಇನ್ನ ದುಪಟ್ಟ ವಿಷಯ ನಾ ಮಾತಾಡಿದ್ರು ಪ್ಯೂರ್ ಆರ್ಗನ್ಸ್ ಆದಾಗ ನಿಮ್ಗೆ ದುಪಟ್ಟ ಅವೈಲೇಬಲ್ ಆಯ್ತು. ದುಪಟ್ಟ ಮ್ಯಾಗ್ ಬಿ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಎಂಬ್ರಾಯ್ಡ್ರಿ ಟಚ್ ಅಪ್ ಐತಿ ಇಲ್ಲಿ ನೋಡ್ಕೊರಿ. ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ಗಳು ನಿಮ್ಗೆ ಬೇಕಂದ್ರೆ ಇವತ್ತೇ ಕೇಸರ ಟೆಕ್ಸ್ಟೈಲ್ ಕಂಪನಿ ಭೇಟಾಗ್ರಿ. ಯಾಕಂದ್ರೆ ಇಲ್ಲಿ ನಿಮ್ಗೆ ಒಂದಿಲ್ಲ ಬುಕ್ಕುಲ್ ಜಸ್ಟ್ ಕ್ಯಾಟಗರೀಸ್ದಾಗ ಬೇಕಂದ್ರೆ ಆ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ಗಳು ಎಲ್ಲ ಅವೈಲೇಬಲ್ ಆಯ್ತು. ಇನ್ನ ನಿಮ್ಗೆ ಬೇಕು ಸ್ವಲ್ಪ ರೀಟೇಲ್ ಕೌಂಟರ್ ಸ್ಟೇಟ್ ಅದಾಗ ಬಿ ಹೆವಿ ಕಾನ್ಸೆಪ್ಟ್ಸ್ ಅಂದ್ರೆ ಹೆವಿ ಹ್ಯಾಂಡ್ ವರ್ಕ್ ಆಯ್ತು. ಅದ್ರಾಗ ಶಿಮರ್ ಫ್ಯಾಬ್ರಿಕ್ ದಾಗ ಏನ ಡಿಜಿಟಲ್ ಪ್ರಿಂಟ್ ವರ್ಕ್ ಆಯ್ತು. ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್. ಇನ್ನು ಬಾಟಮ್ ವಿಷಯ ನಾ ಮಾತಾಡಿದ್ರು ಈ ತರ ಬ್ಲ್ಯಾಕ್ ಬಾಟಮ್ಗಳು ನಿಮ್ಗೆ ಇಲ್ಲಿ ಸಿಗಿತ್ತು. ಸೊ ಇನ್ನು ದುಪಟ್ಟ ವಿಷಯ ನಾ ಮಾತಾಡಿದ್ರು ನೋಡ್ಕೊರಿ, ಈ ತರ ಶಿಮರ್ ಫ್ಯಾಬ್ರಿಕ್ ದಾಗ ದುಪಟ್ಟ ಡಿಜಿಟಲ್ ಪ್ರಿಂಟ್ ಆಯ್ತು. ಇನ್ನು ಬಾರ್ಡರ್ಸ್ಗಳು ನೀವು ನೋಡ್ಕೊಂಡ್ರೆ complete lace border, samosa lace border ದಾಗ ನಿಮ್ಗೆ ದುಪಟ್ಟ ಕಲೆಕ್ಷನ್ಸ್ಗಳು ಅವೈಲೇಬಲ್ ಇತ್ತು. ಸೊ ವೆರೈಟೀಸ್ ಅಂದ್ರು ತುಂಬಾ ತುಂಬಾ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ಗಳು ಆಯ್ತು. ಇನ್ನ ನಿಮ್ಗೆ ತ್ರೀ ಪೀಸ್ ಕುರ್ತಿದಾಗ ಹೆವಿ ಎಂಬ್ರಾಯ್ಡ್ರಿ ಕಾನ್ಸೆಪ್ಟ್ಸ್ಗಳು ಬೇಕಂದ್ರು ಒಂದ್ಸರಿ ಇಲ್ಲಿ ನೋಡ್ಕೊರಿ, ಎಷ್ಟು ಚಲೋ ಪ್ರಾಪರ್ ಕಂಪ್ಲೀಟ್ ಮಷಿನ್ ಎಂಬ್ರಾಯ್ಡ್ರಿ ಐತಿ ಇದು ಪ್ರಾಪರ್. ಇಲ್ಲಿ ನೀವು ನೋ- ಇಲ್ಲಿ ಸ್ಟಾರ್ಟಿಂಗ್ ಬಲ್ಲಿ ನೆಕ್ ಬಲ್ಲಿಂದ ನೋಡ್ಕೊಂಡ್ರೆ ಕಂಪ್ಲೀಟ್ ಯೂನಿಕ್ ಪ್ಯಾಟರ್ನ್ ದಾಗ. ಸೊ ಅದು ಬಿ ಮಲ್ಟಿ ಕಲರ್ ಕಾನ್ಸೆಪ್ಟ್ ದಾಗ. ಇನ್ನ ನೀವು ಬಾಟಮ್ ದಾಗ ಸ್ವಲ್ಪ ಫೋಕಸ್ ಮಾಡಿದ್ರು ನೋಡ್ರಿ, ಎಷ್ಟು ಚಲೋ ಪ್ರಾಪರ್ ಅಂದ್ರೆ proper embroidery finishing touch up ದಾಗ ನಮ್ಗೆ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ಗಳು ಎಲ್ಲ ಅವೈಲೇಬಲ್ ಆಯ್ತು. ಇನ್ನ ದುಪಟ್ಟ ವಿಷಯ ಮಾತಾಡಿದ್ರು ನೋಡ್ರಿ, ಕಂಪ್ಲೀಟ್ ಡಿಜಿಟಲ್ ಪ್ರಿಂಟ್ ದಾಗ ಇನ್ನ ಬನಾರಸಿ ಟಚ್ ಅಪ್ ಬಾರ್ಡರ್ಸ್ ಐತೆ ಈ ದುಪಟ್ಟದಾಗ ನೋಡ್ಲಕ್ಕದ್ರಲ್ಲಿ digital print multi colour flower concept ದಾಗ ಇನ್ನ ಕಂಪ್ಲೀಟ್ ಬನಾರಸಿ ಬಾರ್ಡರ್ ಕಲೆಕ್ಷನ್ಸ್ಗಳು ನಮ್ಗೆ ಇಲ್ಲಿ ಅವೈಲೇಬಲ್ ಇತ್ತು. ಸೊ ಈ ತರ ಕಾನ್ಸೆಪ್ಟ್ಗಳು ಎಲ್ಲೋ ನಿಮ್ಗೆ ಮನೆ ಕುಂತಿ ತರ್ಸ್ಕೋಬೇಕಂದ್ರೆ ನಮ್ಮಲ್ಲಿ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ಗಳು ಅವೈಲೇಬಲ್ ಇತ್ತು. ಇಲ್ಲ ಅಂದ್ರೆ ಡೈರೆಕ್ಟ್ ಕೇಸರ ಟೆಕ್ಸ್ಟೈಲ್ ಕಂಪನಿ ಭೇಟಾಗ್ರಿ. ಯಾಕಂದ್ರೆ ಇಲ್ಲಿ ನಿಮ್ಗೆ ಬರೀ women related, men's related, kids related ಆರ್ಟಿಕಲ್ಸ್ಗೂ ಕಡಿಮೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಆಗ ಸಿಗಿತ್ತು. ಸೊ ಇಲ್ಲ ಈ ನೋಡ್ಕೋರಿ, ಸ್ವಲ್ಪ ಡಾರ್ಕ್ ಕಲರ್ದಾಗ ಕಾನ್ಸೆಪ್ಟ್ಗಳು ಬೇಕಂದ್ರೆ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ ನಮ್ಮಲ್ಲಿ ಅವೈಲೇಬಲ್ ಇತ್ತು. ಇಲ್ಲಿ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ನಂತರ ಲೇಸ್ ಥ್ರೆಡಿಂಗ್ ವರ್ಕ್ ಕಾನ್ಸೆಪ್ಟ್ಗಳು ನಿಮ್ಗೆ ಇಲ್ಲಿ ಅವೈಲೇಬಲ್ ಇತ್ತು. ಕಂಪ್ಲೀಟ್ ಸೈಜ್ ವಿಷಯ ನಾ ಮಾತಾಡಿದ್ರೆ M to double X L ತನ ನಿಮ್ಗೆ ಸೈಜ್ಗಳು ಅವೈಲೇಬಲ್ ಇತ್ತು. ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಗಳು ಎಲ್ಲೋ ನೀವು ಪರ್ಚೇಸ್ ಮಾಡ್ಕೋಬೇಕಂದ್ರೆ ಒಂದ್ಸರಿ ಸೂರತ್ ಗುಜರಾತ್ದಾಗ ಲೊಕೇಟೆಡ್ ಇದ್ದು ಕೇಸರ್ ಟೆಕ್ಸ್ಟೈಲ್ ಕಂಪನಿ ಬರ್ರಿ, ವಿಸಿಟ್ ಮಾಡ್ರಿ. ಎಲ್ಲೋ ಕಲೆಕ್ಷನ್ಸ್ಗಳು ಕಂಪ್ಲೀಟ್ ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ದಾಗ ಪರ್ಚೇಸ್ ಮಾಡ್ಕೊಂಡು ನಿಮ್ಮ ವ್ಯಾಪಾರದಾಗ ನೀವು ಆ್ಯಡ್ ಮಾಡ್ಕೋಸಕ್ತೀವಿ. ಸೊ ನನ್ನ ವಿಡಿಯೋ ನೋಡಿ ನೀವು ಸೂರತ್ ಗುಜರಾತ್ ಟ್ರಾವೆಲ್ ಮಾಡ್ಲಕತ್ತೀರ ಅಂದ್ರೆ ಒಂದ್ ಸರಿ ಕಾಲ್ ಹಚ್ರಿ ಸ್ಕ್ರೀನ್ ಮ್ಯಾಗ ಕೊಟ್ರೆ ನಂಬರ್ಗೂ. ಯಾಕಂದ್ರೆ railway station, bus stop, airport ಬಲ್ಲಿಂದ pickup drop facility ನಿಮ್ಗೆ ಪ್ರೊವೈಡ್ ಆಗ್ತದೆ ಟ್ವೆಂಟಿ ಫೋರ್ ಬೈ ಸೆವೆನ್. ಇನ್ನು ಲೇಟ್ ನೈಟ್ ಟ್ರಾವೆಲ್ ಮಾಡಿದ್ರು ಹೋಟೆಲ್ ನೀವು ರಿಸರ್ವ್ ಮಾಡ್ಕೊಳ್ಳಿಲ್ಲ ಅಂದ್ರೆ ರೈಲ್ವೆ ಸ್ಟೇಷನ್ ಬಲ್ಲೇ ವಾಕಬಲ್ ಡಿಸ್ಟೆನ್ಸ್ ಆಗ ನಮ್ಮ ವೇಟಿಂಗ್ ಏರಿಯಾ ಆಯ್ತು. ನೀವು ಎಲ್ಲ ಆರಾಮ್ ಮಾಡ್ಕೊಂಡು ಮುಂಜಾನೆ ನಮ್ಮ ಸೇಲ್ಸ್ ಆಫೀಸ್ ವಿಸಿಟ್ ಮಾಡಿದ್ರು ನಿಮ್ಗೆ ಎಲ್ಲೋ ಆರ್ಟಿಕಲ್ಸ್ಗಳು ಇಲ್ಲಿ ಕಡಿಮೆ ಪ್ರೈಸ್ದಾಗ ನಿಮ್ಗೆ ಅವೈಲೇಬಲ್ ಆಯಿತು. ಸೊ ಇಂಥವು ಟೆಕ್ಸ್ಟೈಲ್ ಅಪ್ಡೇಟ್ಸ್ಗಳು ಡೈಲಿ ಬೇಸಸ್ದಾಗ ಬೇಕಂದ್ರೆ ಇವತ್ತೇ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ, ಇನ್ನ ಕಮೆಂಟ್ ಮಾಡ್ರಿ ನೀವು ಎಲ್ಲಿಂದ ಈ ವಿಡಿಯೋ ನೋಡ್ಲಕದ್ರು. ಸೊ ನೆಕ್ಸ್ಟ್ ವಿಡಿಯೋದಾಗ ಭೇಟಾಗಮ್, ಅಲ್ಲಿ ತನ ಬಾಯ್, ನಮಸ್ಕಾರ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।